ನಮಸ್ಕಾರ ಎಲ್ಲರಿಗೂ, welcome back to my vlogs. ಇದು ಕಡೆ ಕಾರ್ತಿಕ್ ಸೋಮವಾರದ vlog. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಕಾರ್ತಿಕ್ ಸೋಮವಾರದಂದು ನಾನು ಬೆಳಗ್ಗೆನೇ ಕೆಲಸ ಎಲ್ಲ ಮುಗಿಸ್ಬಿಟ್ಟು 12:30 1 ಗಂಟೆ ಹಾಗೆ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವ್ರ ದೀಪ ಹಚ್ಚಿ ದೇವ್ರ ದರ್ಶನ ಮುಗಿಸ್ಕೊಂಡು ಅಲ್ಲೇ ಪ್ರಸಾದ ಕೊಟ್ಟರು. ಪ್ರಸಾದ ತಿಂದು ಮನೆಗೆ ಬಂದ್ವಿ. ಮನೆಗೆ ಬಂದು ಸಂಜೆ ನಾನು ಏನಾದರೂ ಇವತ್ತು ಸ್ಪೆಷಲಾಗಿ ಏನಾದರೂ ಮಾಡೋಣ ಅಂತ ಹೇಳಿ ಮಶ್ರೂಮ್ ತರಿಸಿದ್ದೆ. ಮಶ್ರೂಮ್ ಕರ್ರಿ ಜೊತೆಗೆ ಹೋಟೆಲಲ್ಲಿ ಮಾಡೋ ಹಾಗೆ ಬಟರ್ ನಾನ್ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಒಂದು ಬಟ್ಲೆ ತೊಗೊಂಡು ಅದಕ್ಕೆ 2 ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಮೈದಾ ಹಿಟ್ಟು ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನಷ್ಟು ಶುಗರು, ಸಕ್ಕರೆ ಹಾಕೋದ್ರಿಂದ ಸಾಫ್ಟಾಗಿ ಆಗುತ್ತೆ ಮತ್ತು ಕಲರು ಚೆನ್ನಾಗಿ ಬರುತ್ತೆ. ಸಕ್ಕರೆ ಹಾಕ್ಕೊಂಡೆ ಮತ್ತು ಒಂದು 1/4 ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ. ಅಂದರೆ 1-2 ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೊಂಡು ಎಣ್ಣೆ 1-2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ಸೋಡಾ ಏನೂ ಬಳಸಿಲ್ಲ. ನೀವು ಬೇಕು ಅಂದರೆ ಒಂಚೂರು ಸೋಡಾ ಹಾಕ್ಕೋಬೋದು. ನಾನಿಲ್ಲಿ ಸೋಡಾ ಏನೂ ಹಾಕ್ಕೋತಾ ಇಲ್ಲ. ಮೊಸರು ಸಕ್ಕರೆ ಹಾಕಿರೋದ್ರಿಂದ ಸೋಡಾ ಬೇಕಾಗಿಲ್ಲ. ಹಿಟ್ಟನ್ನು ನಾವು ಚಪಾತಿ ಹಿಟ್ಟಿಗಿಂತ ಒಂದು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಡ್ರೆ ಸಾಕು. ತುಂಬ ಗಟ್ಟಿಯಾಗಿ ಬೇಡ, ಒಂದು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಡ್ರೆ ಸಾಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಇಲ್ಲಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಮೊಸರು ಹಾಕಿರೋದನ್ನು ಫಸ್ಟ್ ಹಿಟ್ಟಿನ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಒಂದು 5 ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ನಾವು ಬೇಕು ಅಂದರೆ ಕೈಗೊಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ನಾವು ಹಿಟ್ಟನ್ನು ಒಂದು 5 ನಿಮಿಷ ನಾದ್ಕೊಂಡು ಆಮೇಲೆ ಒಂದು 5 ನಿಮಿಷ ನಾವು ಪ್ಲೇಟ್ ಮುಚ್ಚಿ ಅಥವಾ ತೇವದ ಬಟ್ಟೆನ ಹಿಟ್ಟಿನ ಮೇಲೆ ಹಾಕಿ ಒಂದು 5ರಿಂದ 10 ನಿಮಿಷ ಹಾಗೆ ಇಟ್ಬಿಟ್ರೆ ಹಿಟ್ಟು ಚೆನ್ನಾಗಿ ಹುರ್ಕೊಳ್ಳುತ್ತೆ.
ನಾವು ನೀರೇನಾದರೂ ಜಾಸ್ತಿ ಹಾಕಿ
ಹಿಟ್ಟು ತುಂಬ ಸಾಫ್ಟ್ ಆಯಿತು ಅನಿಸಿದ್ರೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಗಟ್ಟಿ ಬರುತ್ತೆ. ಮತ್ತು ನೋಡಿ, ಈ ರೀತಿ ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ಕೈಗೆ ಏನಾದರೂ ಅಂಟ್ಕೋತಾ ಇದ್ದರೆ ನೀವು ಒಂದು ಸ್ವಲ್ಪ ಆಯಿಲನ್ನು ಹಾಕಿ ಅಥವಾ ಮೈದಾ ಹಿಟ್ಟನ್ನು ಕೈಗೆ ಹಾಕ್ಕೊಂಡು ಈ ರೀತಿ ಒಂದು 5 ನಿಮಿಷ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡು ನಾನಿಲ್ಲಿ ಪ್ಲೇಟ್ ಮುಚ್ಚಿ 10 ನಿಮಿಷ ಹಾಗೆ ಇಡ್ತಾ ಇದ್ದೀನಿ ಹಿಟ್ಟನ್ನು. ಈಗ ನಾನು ಮಶ್ರೂಮ್ ಕರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಮಶ್ರೂಮ್ನ ಒಂದ್ಸರಿ ವಾಶ್ ಮಾಡ್ಕೋತಾ ಇದ್ದೀನಿ. ಮಶ್ರೂಮ್ನ ನೀಟಾಗಿ ವಾಶ್ ಮಾಡಿಕೊಂಡು ನಾನಿಲ್ಲಿ ಸಣ್ಣ ಸಣ್ಣದಾಗಿ ಮಶ್ರೂಮ್ನೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಮಶ್ರೂಮ್ನ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ನಾವು ಯಾವಾಗಲೂ ಒಂದೇ ರೀತಿ ಮಶ್ರೂಮ್ ಕರಿ ಮಾಡೋದಕ್ಕಿಂತ ಡಿಫ್ರೆಂಟಾಗಿ ಡಾಬಾ ಸ್ಟೈಲಲ್ಲಿ ಮಶ್ರೂಮ್ ಮಸಾಲ ರೆಸಿಪಿನ ಮಾಡೋಣ ಅಂತ ಹೇಳಿ ಮಶ್ರೂಮ್ನೆಲ್ಲ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೊದಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಮತ್ತು 1.5 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಮತ್ತು 1 ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೋತಾ ಇದ್ದೀನಿ. ಧನಿಯಾ ಪೌಡರ್ ಹಾಕಿ ನಾವು ಬೇಕು ಅಂದರೆ ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ಕೋಬೋದು. ಮತ್ತು ಜೀರಾ ಪೌಡರ್ ಇದ್ದರೆ ಜೀರಾ ಪೌಡರ್ ಕೂಡ ಹಾಕ್ಕೋಬೋದು. ಅದು ಸಹ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು 1/4 ಕಪ್ಪಷ್ಟು ಗಟ್ಟಿ ಮೊಸರನ್ನ ತೊಗೊಂಡು ನಾನು ಮಶ್ರೂಮ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾನು ಇದ್ರ ಜೊತೆಗೆ ಹಾಕೋತಾ ಇದ್ದೀನಿ. ಉಪ್ಪನ್ನು ಹಾಕಿ ನಾವು ಮಶ್ರೂಮ್ಗೆ ನಾವು ಹಾಕ್ಕೊಂಡಿರೋ ಮಸಾಲ ಮತ್ತು ಮೊಸರನ್ನೆಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಕೋಟಿಂಗ್ ಆಗೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡುವಾಗ ಮೊಸರು ಏನಾದರೂ ಸಾಲಿಲ್ಲ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೊಂಡು ನಾವು ಈ ರೀತಿ ಚೆನ್ನಾಗಿ ಕೋಟಿಂಗ್ ಆಗೋ ಹಾಗೆ ಮಿಕ್ಸ್ ಮಾಡಿ ಒಂದು 5ರಿಂದ 10 ನಿಮಿಷದವರೆಗೂ ನಾವು ಮ್ಯಾರಿನೇಟ್ ಮಾಡಿಟ್ಟರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಇಟ್ಕೊಳ್ಳುತ್ತೆ ಮಶ್ರೂಮ್ಗೆ. ಈಗ ಸ್ಟವ್ ಹಚ್ಚಿ ನಾನು ಇಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಇಟ್ಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾವು ಎಣ್ಣೆ ಬದಲು ಬಟರ್ ಇದ್ದರೆ ಬಟರ್ ಕೂಡ ಹಾಕೋಬೋದು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ನಾವು ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಪಲಾವ್ ಎಲೆ, ಏಲಕ್ಕಿ, ಒಂದು ಸ್ವಲ್ಪ ಸೋಂಪು ಹಾಕ್ಕೊಂಡು ಅದ್ರ ಜೊತೆಗೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕಿ ಈರುಳ್ಳಿ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಇಲ್ಲಿ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ನಾನು ಆಲ್ರೆಡಿ ಮಶ್ರೂಮ್ ಮಿಕ್ಸ್ ಮಾಡುವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರೋದ್ರಿಂದ ನಾನು 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಲ್ಲೂ ಸಹ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಈರುಳ್ಳಿ ಜೊತೆ ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. 2 ಟೊಮೆಟೊ ತೊಗೊಂಡು ನಾನಿಲ್ಲಿ ಟೊಮೆಟೊನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಆ ಪೇಸ್ಟನ್ನು ಹಾಕಿ ಅದು ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನಾವು ಟೊಮೆಟೊನ ಕಟ್ ಮಾಡಿನೂ ಹಾಕೋಬೋದು ಸಣ್ಣ ಸಣ್ಣದಾಗಿ. ನಾನಿಲ್ಲಿ ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಪೇಸ್ಟು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರೋ ಮಶ್ರೂಮ್ ಹಾಕ್ಕೋತಾ ಇದ್ದೀನಿ. ಮಶ್ರೂಮ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಅಥವಾ ಮಶ್ರೂಮ್ ಬೇಯುವವರೆಗೂ ನಾವು ಬೇಯಿಸ್ಕೊಂಡ್ರೆ ಸಾಕು. Dhaba style mushroom curry ready ಆಗುತ್ತೆ. ಮಶ್ರೂಮ್ ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಈ ರೀತಿ ಕುದೀತಾ ಕುದೀತಾ ಮಶ್ರೂಮ್ ಗ್ರೇವಿ ಗಟ್ಟಿ ಆಗ್ತಾ ಬರುತ್ತೆ. ನೋಡಿಕೊಂಡು ನಾವು ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಾನು ಇಲ್ಲಿ ಮಶ್ರೂಮ್ ಮ್ಯಾರಿನೇಟ್ ಮಾಡುವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಅದಕ್ಕೆ ನಾನಿಲ್ಲಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ನೀವು ನೀರು ಬೇಕು ಅನಿಸಿದ್ರೆ ನೋಡಿಕೊಂಡು, ನಮಗೆ ಗ್ರೇವಿ ತುಂಬ ಗಟ್ಟಿ ಆಯಿತು ಅನಿಸಿದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಂಡು ನೋಡಿ, ಮಶ್ರೂಮಲ್ಲಿ ಮೇಲೆ ಆಯಿಲ್ ತೇಲಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಮಶ್ರೂಮ್ ಕರ್ರಿ ರೆಡಿಯಾಗಿದೆ ಅಂತ. ನಾನು ಇನ್ನೊಂದು 2 ನಿಮಿಷ ಅದು ಬೇಯಬೇಕಾಗಿತ್ತು ಮಶ್ರೂಮು, ಅದನ್ನು ಬೇಯಕ್ಕಿಟ್ಟಿದ್ದೀನಿ. ಈ ಕಡೆ ಒಂದು ಕಡೆ ನಾನು ನಾನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಮತ್ತೆ ಹಿಟ್ಟು ಚೆನ್ನಾಗಿ ಊರಿದೆ, ಅದನ್ನು ಒಂದು ಸ್ವಲ್ಪ ನಾದ್ಕೊಂಡು ನಾನಿಲ್ಲಿ ಒಂದೆರಡು ಉಂಡೆಗಳನ್ನ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಈ ರೀತಿ ಸ್ವಲ್ಪ ಸ್ವಲ್ಪ ಉಂಡೆನೇ ತೊಗೊಂಡು ನಾವು ದೊಡ್ಡದಾಗಿ ಬೇಕಂದರೆ ದೊಡ್ಡದಾಗೂ ಮಾಡ್ಕೋಬೋದು. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೋತಾ ಇದ್ದೀನಿ ಓವಲ್ ಶೇಪಲ್ಲಿ. ಈ ರೀತಿ ಉಂಡೆಗಳನ್ನ ರೆಡಿ ಮಾಡಿಟ್ಕೊಂಡು ಒಂದು ಸ್ವಲ್ಪ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನು ತೊಗೊಂಡು ಹಿಟ್ಟನ್ನು ಹಾಕ್ಕೊಂಡು ನಾನಿಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ಲಟ್ಸೋದಕ್ಕೆ ಮುಂಚೆ ಇದಕ್ಕೆ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಎಳ್ಳು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಲಟ್ಟಣಿಗೆಗೂ ಸಹ ನಾವು ಒಂದು ಸ್ವಲ್ಪ ಮೈದಾ ಹಿಟ್ಟು ಅಥವಾ ಆಯಿಲನ್ನು ಈ ರೀತಿ ಉಜ್ಕೊಂಡ್ರೆ ಮೈದಾ ಹಿಟ್ಟು ಅಂಟ್ಕೊಳ್ಳಲ್ಲ. ಹಿಟ್ಟು ಬೇಕು ಅನ್ಸಿದ್ರೆ ನೀವು ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಂಡು ನಾವು ಲಟ್ಟಿಸೋದಕ್ಕೆ ಈಸಿ ಆಗುತ್ತೆ. ನೋಡಿ, ಮೈದಾ ಹಿಟ್ಟನ್ನು ಸ್ವಲ್ಪ ಲಟ್ಟಿಸ್ಕೊಂಡಾದ್ಮೇಲೆ ಅದ್ರ ಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದನ್ನು ಸಣ್ಣ ಸಣ್ಣದಾಗಿ ನಾನಿಲ್ಲಿ ಬೆಳ್ಳುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಪ್ಪೆಳ್ಳಿದ್ರೆ ಕಪ್ಪೆಳ್ಳು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಬಿಳಿ ಎಳ್ಳಿತ್ತು, ಬಿಳಿ ಎಳ್ಳನ್ನೇ ಹಾಕ್ಕೊಂಡಿದ್ದೀನಿ. ಇದನ್ನು ಈ ರೀತಿ ನಾನಿಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ನೀವು ರೌಂಡಾಗಿ ಬೇಕಂದರೆ ರೌಂಡಾಗಿ ಲಟ್ಟಿಸ್ಕೋಬೋದು. ನನಗೆ ಇಲ್ಲಿ ಹಿಟ್ಟು ಸ್ವಲ್ಪ ಸಾಫ್ಟ್ ಆಯಿತು ಅನಿಸ್ತು, ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರು ಪರವಾಗಿಲ್ಲ. ನೋಡಿ, ಈ ರೀತಿ ಸಾಫ್ಟಾಗಿ ಆಗುತ್ತೆ. ಹಿಟ್ಟನ್ನು ಒಂದು 10 ನಿಮಿಷ ಬಿಟ್ಟರೆ ಸಾಕು. ನಾವು ಯಾವುದೇ ರೀತಿ ಸೋಡಾ ಏನು ಯೂಸ್ ಮಾಡಿಲ್ಲ. ಈ ರೀತಿ ಲಟ್ಟಿಸ್ಕೊಂಡಾದ್ಮೇಲೆ ಮಶ್ರೂಮ್ ಗ್ರೇವಿ ರೆಡಿ ಆಗಿತ್ತು. ನೋಡಿ, ಮೇಲೆ ಫುಲ್ ಆಯಿಲ್ ತೇಲ್ತಾ ಇದೆ. ಈಗ ಮಶ್ರೂಮ್ ಕರ್ರಿ ರೆಡಿ ಆಯಿತು. ನಾನಿಲ್ಲಿ ತವಾನ ಬಿಸಿ ಮಾಡೋಕ್ಕಿಡ್ತಾಯಿದ್ದೀನಿ. ನಾವು ತವಾ ಅಥವಾ ಹೆಂಚನ್ನು ತೊಗೊಂಡು ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ನಾನು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ.
ಈಗ ಹೆಂಚು ಚೆನ್ನಾಗಿ ಬಿಸಿಯಾಗಿದೆ. ನಾವು ರೆಡಿ ಮಾಡಿ ಇಟ್ಕೊಂಡಿರೋ ನಾನನ್ನು ಈ ರೀತಿ ಉಲ್ಟಾ ಮಾಡಿಕೊಂಡು ಅದಕ್ಕೆ ನಾನು ಬ್ಯಾಕ್ ಸೈಡಲ್ಲಿ ಸ್ವಲ್ಪ ನೀರನ್ನು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಒಂದು ಸ್ವಲ್ಪ ನೀರನ್ನು ತೊಗೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ನಾವು ಹೆಂಚಿನ ಮೇಲೆ ಹಾಕಿದಾಗ ಅದು ಅಂಟ್ಕೋಬೇಕು ಚೆನ್ನಾಗಿ ಹೆಂಚಿಗೆ. ಆ ರೀತಿ ನೀರನ್ನು ಹಾಕ್ಕೊಂಡು ಈಗ ನೋಡಿ ಹೆಂಚಿನ ಮೇಲೆ ಹಾಕ್ಕೋತಾ ಇದ್ದೀನಿ. ನಾವು ಯಾವ ಕಡೆ ನೀರು ಹಾಕಿರ್ತೀವಲ್ಲ ಆ ಕಡೆ ನಾವು ಹೆಂಚಿನ ಮೇಲೆ ಹಾಕ್ಕೋಬೇಕಾಗುತ್ತೆ. ಮೇಲೆ ನಾವು ಗಾರ್ಲಿಕ್, ಕೊತ್ತಂಬರಿ ಸೊಪ್ಪು ಮತ್ತು ಎಳ್ಳು ಹಾಕ್ಕೊಂಡಿದ್ದೀವಲ್ಲ ಅದು ಮೇಲೆ ಬರಬೇಕು. ನಾನ್ಗೆ ಒಂದು ಸೈಡ್ ವಾಟರ ಸ್ಪ್ರೆಡ್ ಮಾಡ್ತೀವಲ್ಲ ಅದು ಈ ರೀತಿ ಹೆಂಚಿನ ಮೇಲೆ ಹಾಕ್ಕೊಂಡು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡ್ಕೋಬೇಕು ಕೈಯಿಂದ, ಅಥವಾ ನಾವು ದೋಸೆ ಎತ್ತೋ ಸ್ಪೂನ್ ಬರುತ್ತಲ್ಲ ಅದರಿಂದ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಅಂಟ್ಕೋಬೇಕು ತವಾಗೆ. ಆಗ ನಾವು ನಾನನ್ನು ಈಸಿಯಾಗಿ ಮಾಡ್ಕೋಬೋದು ಮನೆಯಲ್ಲೇ. ನಾನು ಬೇಯೋಷ್ಟರಲ್ಲಿ ನಾನು ಇನ್ನೊಂದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನಾವು ಉಂಡೆಗಳನ್ನ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಉಂಡೆ ಮೇಲೆ ಲಟ್ಟಿಸ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ನಾನಿಲ್ಲಿ ಮೈದಾನ ಹಾಕ್ಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಅಗಲ ಮಾಡಿಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಎಳ್ಳು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಇಷ್ಟನ್ನು ಹಾಕಿ ನಾವು ಲಟ್ಟಿಸ್ಕೋಬೇಕು. ಇದ್ರ ಮೇಲೆ ನೀವು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಮೈದಾ ಹಿಟ್ಟನ್ನು ಸ್ಪ್ರಿಂಕಲ್ ಮಾಡಿಕೊಂಡು ಈ ರೀತಿ ಲಟ್ಟಿಸ್ಕೋಬೋದು. ನಾವು ಅಗಲು ಬೇಕಾದರೆ ಅಗಲವಾಗಿ ಲಟ್ಟಿಸ್ಕೋಬೋದು. ನಾನಿಲ್ಲಿ ಓವಲ್ ಶೇಪಲ್ಲಿ ಉದ್ದಕ್ಕೆ ಲಟ್ಟಿಸ್ಕೋತಾ ಇದ್ದೀನಿ. ಈ ರೀತಿ ಲಟ್ಟಿಸ್ಕೊಂಡಾದಮೇಲೆ ಹಿಂದೆ ಸೈಡಲ್ಲಿ ನಾವು ನೀರನ್ನು ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಇದೇ ರೀತಿ ಎಲ್ಲನೂ ನಾವು ಎಷ್ಟು ಹಿಟ್ಟನ್ನು ಕಲಿಸ್ಕೊಂಡಿದ್ದೀವೋ ಅಷ್ಟರಲ್ಲೂ ನಾನ್ ಮಾಡ್ಕೋಬೋದು ಇದೇ ರೀತಿ ಈಸಿಯಾಗಿ. ನಾನಿಲ್ಲಿ ತುಂಬ ಸಾಫ್ಟಾಗಿ ಹಿಟ್ಟಾಗಿದೆ ಅನಿಸುತ್ತೆ. ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡಿದ್ರೆ ಇನ್ನೂ ಈಸಿಯಾಗಿ ನಾವು ಮಾಡ್ಕೋಬೋದು. ಈಗ ನೋಡಿ, ಒಂದು ಸೈಡು ಇದು ಬೆಂದಿದೆ. ನಾನು ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಈಗ ಈ ರೀತಿ ನಾವು ಹೆಂಚಾಗಲಿ ತವಾಗಲಿ ಈ ರೀತಿ ಉಲ್ಟಾ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸ್ಟವ್ ಉರಿನಲ್ಲಿ ಈ ರೀತಿ ನಾವು ಬೇಯಿಸ್ಕೋಬೇಕಾಗುತ್ತೆ. ಈ ರೀತಿ ನಾವು ಹೆಂಚನ್ನ ಉಲ್ಟಾ ಮಾಡಿ ಬೇಯಿಸ್ಕೊಳ್ಳೋದ್ರಿಂದ ನಾವು ನಾನ್ ಹಾಕಿರ್ತೀವಲ್ಲ ಹೆಂಚಿನ ಮೇಲೆ, ಅದು ನೀಟಾಗಿ ಅಂಟ್ಕೊಂಡಿರಬೇಕು ಹೆಂಚಿಗೆ. ಯಾವುದೇ ಕಾರಣಕ್ಕೂ ಅದು ಬಿದ್ದೋಗಬಾರ್ದು. ಬಿದ್ದೋದ್ರೆ ನಮಗೆ ಕಷ್ಟ ಆಗುತ್ತೆ ಬೇಯಿಸ್ಕೊಳ್ಳೋದಕ್ಕೆ. ಸೊ ಅದಕ್ಕೆ ನಾವು ನಾನ್ನ ತೀಡ್ಕೋತೀವಲ್ಲ, ಆವಾಗ ಒಂದು ಸೈಡ್ಗೆ ಚೆನ್ನಾಗಿ ನೀರನ್ನು ಸ್ಪ್ರೆಡ್ ಮಾಡಿ ಉಲ್ಟಾ ಸೈಡಲ್ಲಿ ಅದನ್ನು ನಾವು ಹೆಂಚಿಗೆ ಚೆನ್ನಾಗಿ ಅಂಟಿಸ್ಬೇಕು. ಹೆಂಚಿಗೆ ಅಂಟ್ಕೊಂಡಿದ್ರೆ ನಾವು ನೀರು ಹಾಕಿರೋ ಸೈಡು ನಾವು ಇನ್ನೊಂದು ಸೈಡು ಬೇಯಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನಾನಿಲ್ಲಿ ಸ್ಟಾರ್ಟಿಂಗ್ ಲಟ್ಟಿಸ್ಕೊಂಡ್ಬಿಟ್ಟು ನೋಡಿ, ನಾವು ಹೆಂಚಿನ ಈ ರೀತಿ ತಿರುಗಿಸ್ಕೊಂಡು ನಾವು ಸ್ವಲ್ಪ ಸ್ವಲ್ಪನೇ ಆ ಉರಿನಲ್ಲಿ ನೀಟಾಗಿ ನಾನನ್ನು ಮುಂದೆ ಸೈಡು ಬೇಯಿಸ್ಕೋಬೇಕು. ಸೊ ನೋಡಿ, ಈ ರೀತಿ ನಾನ್ನ ಬೇಯಿಸ್ಕೊಂಡು ಅದು ರೆಡಿ ಆದಮೇಲೆ ಇನ್ನೊಂದು ನಾನ್ ರೆಡಿ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಈಗ ಲಟ್ಟಿಸ್ಕೊಂಡಾಗಿದೆ. ಇದ್ರ ಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಎಳ್ಳನ್ನು ಹಾಕಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಸೇಮ್ ಇದೇ ಪ್ರೊಸೀಜರಲ್ಲಿ ನಾನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು 6ರಿಂದ 7 ನಾನ್ ರೆಡಿ ಮಾಡ್ಕೋತಾ ಇದ್ದೀನಿ.
ನಾನೆಲ್ಲ ಬೇಯಿಸ್ಕೊಂಡಿದ್ದಾದಮೇಲೆ ಲಾಸ್ಟಲ್ಲಿ ನಾವು ಬಟರ್ ತೊಗೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಬಿಸಿ ಬಿಸಿಯಾಗಿರುವಾಗಲೇ ಈ ರೀತಿ ನಾವು ಬಟರ್ನ ಹಚ್ಕೊಳ್ಳೋದ್ರಿಂದ ಸಾಫ್ಟಾಗುತ್ತೆ ಮತ್ತು ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಈಸಿಯಾಗಿ ನಾವು ಮನೆಯಲ್ಲೇ ಬಟರ್ ನಾನ್ನ ರೆಡಿ ಮಾಡ್ಕೋಬೋದು ರೆಸ್ಟೋರೆಂಟ್ ಸ್ಟೈಲಲ್ಲಿ. ನಾನು ಸಹ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಮನೆಯಲ್ಲಿ, ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಸಾಫ್ಟಾಗಿ ಕೂಡ ಆಗಿತ್ತು. ಬಟರ್ ನಾನ್ ಜೊತೆಗೆ ಇವತ್ತು ಡಾಬಾ ಸ್ಟೈಲ್ ಮಶ್ರೂಮ್ ಕರಿ ಮಾಡಿದ್ದೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಡಾಬಾ ಸ್ಟೈಲ್ ಮಶ್ರೂಮ್ ಕರಿ. ಈ ರೀತಿ ಮಶ್ರೂಮ್ ಮಸಾಲ ಮಾಡಿಕೊಂಡ್ರೆ ನಾವು ಚಪಾತಿಗೆ, ಪೂರಿಗೆ ಮತ್ತು ಪರೋಟಾಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಮಶ್ರೂಮ್ ಮಸಾಲ ಕರಿ ಜೊತೆ ಬಟರ್ ನಾನ್ ರೆಡಿಯಾಗಿದೆ. ನಾವು ಮೂವರು ಜೊತೆಲಿ ಕೂತು ಊಟ ಮಾಡ್ತಾಯಿದ್ದೀವಿ. ಊಟ ಮುಗಿಸ್ಕೊಂಡು ನಾವು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಬಿಟ್ಟು ಮಧ್ಯಾಹ್ನ ದೇವಸ್ಥಾನಕ್ಕೆ ಹೋಗಿದ್ದೆ. ನೈಟು ಸಹ ದೇವಸ್ಥಾನಕ್ಕೆ ಹೋಗೋಣ ಅಂತ ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲಿ ಇವತ್ತು ಬಲ್ಲಾರ ದೇವಸ್ಥಾನ.
ನಿನ್ನ ತ್ರಿಪುಳ ಮಂದಾಳ ಗದ್ದಿಗೆಯನ್ನು ಬಿಟ್ಟು, ನಿನ್ನ ತ್ರಿಪುಳ ಮಂದಾಳ ಗದ್ದಿಗೆಯನ್ನು ಬಿಟ್ಟು ಈ ನನ್ನ ಗದ್ದಿಗೆ ಸರಿಯಾಗಿ ಎದ್ದು ಬಾರಯ್ಯ ವೀರಭದ್ರ, ವೀರಭದ್ರ, ವೀರಭದ್ರ ಎನ್ನುವ ಕೂಗಿಗೆ ಅಚ್ಚಳಿಯ ಗಂಡುಗಳ ಶ್ರೀ ವೀರಭದ್ರೇಶ್ವರ ಬರುತ್ತಿರುವನೆಂದರೆ ಬಲ ಫಲರೆ ಫಲ ಫಲರೆ ಫಲ ಫಲರೆ ರುದ್ರ, ಫಲ ಫಲರೆ ಫಲ ಫಲರೆ ಫಲ ಫಲರೆ ರುದ್ರ, ಫಲರೆ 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 ಫಲ್ಫಲರೆ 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 ರುದ್ರ ಎನ್ನುವ ಕೂಗಿಗೆ ಅಚ್ಚಳಿಯ ಗಂಡುಗಳ ಶ್ರೀ ವೀರಭದ್ರ ತ್ರಿಪುಳ ಮಂದಾಳ ಗದ್ದಿಗೆಯನ್ನು ಬಿಟ್ಟು ನನ್ನ ಗತಿಗೆ ಸರಿಯಾಗಿ ಎದ್ದು ಬರುತ್ತಿರುವನಯ್ಯ. ಕೈಯಲ್ಲಿ ಖಡ್ಗ, ಪಿನಾಕ ಬಾಣ, ಹಸ್ತದಲ್ಲಿ ಹಲಗೆ, ಕಪ್ಪಳಿಸೆ ಚೂರಿಯನ್ನು ಪಡೆದ ಶಾಸನ ತೋಳು, ಈಶ್ವರನ ಮುಖ, ನಂದಿ ಧ್ವಜ, ನಾಗಾಭರಣ ಸಮೇತನಾಗಿ ವೀರಭದ್ರ ಕುಡಿಸುತ್ತಾ ಕುಡಿಸುತ್ತಾ ಆರ್ಭಟಿಸುತ್ತಾ ಎಂದು ಕಾದೆದ ಬರತಿರವರಯ್ಯ ವೀ.
ಹೋಗ್ಬೇಕು ನಿನ್ನ.
ಅವರು ಎಲ್ಲ ದೇವಸ್ಥಾನಗಳಲ್ಲೂ ಹೋಗಿ ನೃತ್ಯ ಮಾಡಿ ಒಂದೊಂದು ಕತೆ ಹೇಳ್ತಾರೆ. ಕತೆ ಹೇಳಿದ್ದಾದಮೇಲೆ ಊರು ಸುತ್ತೂ ಸುತ್ತಕೊಂಡು ಅವರು ದೇವಸ್ಥಾನಕ್ಕೆ ಬರೋಷ್ಟರಲ್ಲಿ ನೈಟ್ ಆಗಿಬಿಟ್ಟಿರುತ್ತೆ. ಇಲ್ಲಿಗೆ ಬಂದು ಪೂಜೆ ಮುಗಿಸಿ ಅವರು ಅಗ್ನಿಕುಂಡ ಹಾಕಿರ್ತಾರಲ್ಲ, ಅದೆಲ್ಲ ಕೆಂಡ ಆಗಿರುತ್ತೆ. ನೈಟು 3 ಓ ಕ್ಲಾಕ್ ಆಗಿಬಿಟ್ಟಿರುತ್ತೆ. ಆ ಕೆಂಡದ ಮೇಲೆ ನಡೀತಾರೆ. ಅವ್ರ ಹಿಂದೆನೇ ಎಲ್ಲ ಜನನೂ ಕೆಂಡ ತುಳ್ಕೊಂಡು, ಹರಕೆ ಕಟ್ಟಿರೋರು ಸಹ ಕೆಂಡ ತುಳಿತಾರೆ. ಅಲ್ಲಿಗೆ ಕಡೆ ಕಾರ್ತಿಕ್ ಸೋಮವಾರದ ವಿಶೇಷತೆ ಮುಗಿಯುತ್ತೆ. ಸೊ ನಾವು ದೇವಸ್ಥಾನಕ್ಕೆ ಬಂದಿದ್ವಲ್ಲ, ದೇವ್ರ ದರ್ಶನ ಮುಗಿಸ್ಕೊಂಡು 9:30 10 ಗಂಟೆ ಆಗಿದ್ರು ಸಹ ದೀಪ ಹಚ್ಚೋರು. ಕಡೆ ಕಾರ್ತಿಕ್ ಸೋಮವಾರ ಆಗಿದ್ದರಿಂದ ದೀಪ ಹಚ್ತಾನೆ ಇದ್ರು. Thank you. ನಾನೇನಾದರೂ ಮಾತಾಡುವಾಗ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸ್ಬಿಡಿ. Thank you.